ವಾರಣಾಸಿಯಲ್ಲಿ ಮೋದಿ ಉಮೇದುವಾರಿಕೆ ಸಲ್ಲಿಕೆ, ಕಾಲಭೈರವೇಶ್ವರನ ದರ್ಶನ ಬಳಿಕ ನಾಮಿನೇಷನ್. ಪ್ರಧಾನಿ ಮೋದಿಗೆ ಯೋಗಿ ಸಾಥ್. ಅತ್ಯಾಚಾರ ಸಂತ್ರಸ್ತೆ ಕಿಡ್ನಾಪ್ ಕೇಸ್, ಸಂಜೆ ಶಾಸಕ ರೇವಣ್ಣ ಜೈಲಿನಿಂದ ರಿಲೀಸ್. ಮಾಜಿ ಮಂತ್ರಿ ಸ್ವಾಗತಕ್ಕೆ ಜೆಡಿಎಸ್ ಕಾರ್ಯಕರ್ತರು ಸಜ್ಜು. ಶಿವಮೊಗ್ಗ ಲೋಕಸಭೆ ಚುನಾವಣೆಯಲ್ಲಿ ಅಕ್ರಮ ಆರೋಪ, ಪುತ್ರನೊಂದಿಗೆ ಆಗಮಿಸಿ ದೂರು ಕೊಟ್ಟ ಈಶ್ವರಪ್ಪ. ರಾಜ್ಯ ಮುಖ್ಯ ಚುನಾವಣಾಧಿಕಾರಿಗೆ ಕಂಪ್ಲೈಂಟ್. ಮತ್ತೆ ಬೆಂಗಳೂರಿನಲ್ಲಿ ಖಾಸಗಿ ಶಾಲೆಗೆ ಬಾಂಬ್ ಬೆದರಿಕೆ, ಜೈನ್ ಹೆರಿಟೇಜ್ ಶಾಲೆಗೆ ಬಾಂಬ್ ಬೆದರಿಕೆ ಮೇಲ್ ಕಳಿಸಿದ ದುಷ್ಕರ್ಮಿಗಳ ಪತ್ತೆಗೆ ಖಾಕಿ ಬಲೆ. ಬಿಎಂಟಿಸಿ ಎಲೆಕ್ಟ್ರಿಕ್ ಬಸ್ ಚಾಲಕರಿಂದ ಪ್ರೊಟೆಸ್ಟ್, ನಿಂತಲ್ಲೇ ನಿಂತ ನೂರಾರು ಎಲೆಕ್ಟ್ರಿಕ್ ಬಸ್ಗಳು, ಕೊಟ್ಟ ಭರವಸೆಗಳನ್ನು ಈಡೇರಿಸುವಂತೆ ಪಟ್ಟು.